ಕಥೆ: ಮೋಸರಿಗಿಂತ ಜಾಣತನವೇ ಮೇಲು. ಒಂದು ಕಾಲದಲ್ಲಿ ಒಂದು ಹೊಲದಲ್ಲಿ ಒಂದು ಕಾಗೆ ಮತ್ತು ಒಂದು ಮುಂಗುಸಿ ಇದ್ದವು. ಕಾಗೆಗೆ ಯಾವಾಗಲೂ ತನ್ನ ಬುದ್ಧಿಯ ಮೇಲೆ ಗರ್ವ. ಮುಂಗುಸಿಗೂ ತನ್ನ ಚಟುವಟಿಕೆಗಳ ಮೇಲೆ ಗರ್ವ. ಒಂದು ದಿನ ಅವು ಇಬ್ಬರೂ ಒಂದು ಮರದ ನೆರಳಲ್ಲಿ ಕುಳಿತುಕೊಂಡಿದ್ದವು. ಅಲ್ಲಿಗೆ ಓಡುತ್ತಾ ಬಂದ ಒಂದು ಸಿಂಹ ಬಂದೀತು. ಅಕ್ಕೆ ವಯಸ್ಸಾಗಿತ್ತು ಆಗಿತ್ತು. ಸಿಂಹವು ಹೇಳಿತು, ನನಗೆ ಈಗ ವಯಸ್ಸಾಗಿದೆ, ನಾನಿಂದು ಯಾವ ಪ್ರಾಣಿಯನ್ನಾದರೂ ಸುಲಭವಾಗಿ ಹಿಡಿಯಲಾಗದು. ನನಗೆ ಯಾರಾದರೂ ಆಹಾರ ಒದಗಿಸಿಕೊಟ್ಟರೆ ನಾನು ಅವರ ಜೀವನವನ್ನು ಉಳಿಸುತ್ತೇನೆ. ಕಾಗೆ ಆಲೋಚಿಸಿತು, ಇದೇ ಉತ್ತಮ ಅವಕಾಶ. ನಾನು ಮೋಸ ಮಾಡಬಹುದು. ಕಾಗೆ ಮುಂಗುಸಿಗೆ ಹೋದಿತು, ಸಿಂಹ ನಿನ್ನ ಮೆಚ್ಚಿಕೊಂಡಿದೆ, ನೀನು ಅದರ ಮುಂದೆ ಹೋದರೆ ಅದು ನಿನ್ನ ಸ್ನೇಹಿತನಂತೆ ಕಾಣಿಸಿಕೊಳ್ಳುತ್ತದೆ. ಮುಂಗುಸಿ ಮುಂಗುಸಿಯ ತಲೆ ಎತ್ತಿಕೊಂಡು ಹೆಮ್ಮೆಯಿಂದ ಹೋದಿತು. ಆದರೆ ಸಿಂಹವು ತುಂಟವಾಗಿ ನಕ್ಕಿತು ಮತ್ತು ಒಮ್ಮೆಲೆ ಮುಂಗುಸಿಯನ್ನು ಹಿಡಿದುಬಿಟ್ಟಿತು. ಕಾಗೆ ಮೇರೆಯುತ್ತಾ ಹಾರಿಹೋದಿತು, ತನ್ನ ಬುದ್ಧಿಯ ಮೇಲೆ ಹೆಮ್ಮೆಟ್ಟು. ಆದರೆ ಕೆಲ ದಿನಗಳ ಬಳಿಕ ಕಾಗೆಗೆ ಮತ್ತೆ ಒಂದು ಹಳೆಯ ಸಿಂಹ ಕಂಡಿತು. ಈ ಬಾರಿ ಸಿಂಹವು ಬುದ್ಧಿಮಾನಾಗಿತ್ತು. ಅದು ಕಾಗೆಗೆ ಏನು ಮಾಡುತ್ತದೆಂದು ತಿಳಿದಿದ್ದಿತು. ಸಿಂಹವು ಕಾಗೆಯನ್ನು ಮೋಸಗೊಳಿಸಿತು. ಕೊನೆಗೆ ಕಾಗೆಯೇ ಸಂಕಷ್ಟಕ್ಕೆ ಸಿಲುಕಿತು. ಈ ಕಥೆಯ ನೀತಿ: ಬುದ್ಧಿಯೊಂದಿಗೆ ಜೊತೆಗೆ ಪ್ರಾಮಾಣಿಕತೆ ಇರಬೇಕು. ಬೇರೆಯವರ ಮೇಲೆ ಮೋಸ ಮಾಡಿದರೆ ಒಂದು ದಿನ ಅದು ನಮ್ಮ ಮೇಲೆಯೇ ಬರುತ್ತದೆ. ಬುದ್ಧಿ ಒಳ್ಳೆಯದು, ಆದರೆ ಜಾಣತನ ಮತ್ತು ಸತ್ಯದ ಜೊತೆ ಬಳಸಿದರೆ ಮಾತ್ರ ಅದು ನಿಜವಾದ ಗೆಲುವು ತರುತ್ತದೆ.